ಪಾಂಡವಪುರ ಕರ್ನಾಟಕ ರಾಜ್ಯ ಸಹಕಾರ ಮಾರಾಟ ಮಹಾಮಂಡಳಿ ಆಹಾರ ನಾಗರಿಕರ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆಯಿಂದ ಕೃಷಿ ಉತ್ಪನ್ನ ಮಾರುಕಟ್ಟೆಯ ಮುಂಭಾಗ ಭತ್ತ ಮತ್ತು ರಾಗಿ ರಾಶಿಗಳಿಗೆ ಪೂಜೆಯನ್ನು ಸಲ್ಲಿಸಿ ನಂತರ ದೀಪವನ್ನು ಬೆಳಗುವುದರ ಮೂಲಕ 2024-25ನೇ ಸಾಲಿನ ಸರ್ಕಾರದ ಕನಿಷ್ಠ ಬೆಂಬಲ ಬೆಲೆ ಯೋಜನೆಯ ರಾಗಿ ಮತ್ತು ಭತ್ತ ಖರೀದಿ ಕೇಂದ್ರಕ್ಕೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರು ಉದ್ಘಾಟನೆಯನ್ನು ಮಾಡಿದರು. ನಂತರ ಮಾತನಾಡಿ, ತಾಲೂಕಿನಾದ್ಯಂತ ಕೃಷಿ ಉತ್ಪನ್ನ ಮಾರುಕಟ್ಟೆಗೆ ರೈತರು ತಾವು ಬೆಳೆದಿರುವ ಬೆಳೆಯನ್ನು ಮಾರಾಟವನ್ನು ಮಾಡಲು ನೋಂದಣಿ ಮಾಡಿಸಿಕೊಂಡಿರುವವರು ಕೇವಲ 126 ಜನ ಭತ್ತ ಮಾರುವವರು ಹಾಗೂ ರಾಗಿ ಮಾರಾಟಕ್ಕೆ 2349 ಜನ ಹೆಸರನ್ನು ನೋಂದಾಯಿಸಿಕೊಂಡಿದ್ದಾರೆ. ಸರ್ಕಾರದಿಂದ ನಿಗದಿಪಡಿಸಿರುವ ದರ 1 ಕ್ವಿಂಟಲ್ ರಾಗಿಗೆ 4290 ಹಾಗೂ 1 ಕ್ವಿಂಟಲ್ ಭತ್ತಕ್ಕೆ 2300. ಈಗಾಗಲೇ ರೈತರು ಕಣದಲ್ಲಿ 1 ಕ್ವಿಂಟಲ್ ಭತ್ತಕ್ಕೆ 1200ರಿಂದ 1500ರವರೆಗೆ ಹಾಗೂ 1 ಕ್ವಿಂಟಲ್ ರಾಗಿಗೆ 3400ರಿಂದ 3700ರವರೆಗೆ ಮಾರಾಟವನ್ನು ಮಾಡಿದ್ದಾರೆ. ಇದರಿಂದ ರೈತರು ಬೆಳೆದಿರುವ ಬೆಳೆಗೆ ನಿಖರವಾದ ಬೆಲೆ ಸಿಗದೆ ಮೋಸವಾಗಿದ್ದಾರೆ ಎಂದು ತಿಳಿಸಿದರು.
ಇಷ್ಟು ಜನ ಮತ್ ನನ್ಗನ್ಸೋದು ಈಗೇನ್ ನೀವು ರೇಟ್ ಹೇಳಿದಿರಲ್ಲ ಇಲ್ಲಿ, ನಿಮ್ಗೆ ಗೊತ್ತಿರಂಗೆ ಈಗ 4290 ಹೇಳಿದಿರಿ ರಾಗಿಗೆ. ನೀವ್ ಯಾರಾದ್ರೂ ರೈತರನ್ನ ಅಷ್ಟು ತಗೊಂಡವ್ರೆ ಅಂದ್ಬಿಟ್ರೆ ನಾನು ಒಪ್ಕೊಬಿಡ್ತೀನಿ. ಅಷ್ಟಕ್ಕೆ ಮಾರಕ್ ಆಯ್ತಾ ಇಲ್ಲ. ಇದು ಒಂದು ಈಗ ಅಕ್ಕಿನೂ ಅಷ್ಟೇ, ಈಗ ಭತ್ತನೂ ಅಷ್ಟೇ, ಭತ್ತನೂ 2900 300 ಹೇಳಿದಿರಿ, 1500 1600 ಕೊಟ್ರೆ ಹೆಚ್ಚು ಅವ್ರಿಗೆ ಸಿಕ್ಕಿರೋಂಥದ್ದು. ಇದನ್ನ ಏನಾಯ್ತೈತೆ ಅಂತ ಪರಿಶೀಲನೆ ಮಾಡಿ ದಯವಿಟ್ಟು. ಮೋಹನ, ನೀವ್ ಹೇಳ್ದಂಗೆ ಇದೆಲ್ಲ ಹಿಂದಿನಿಂದಾನೂ ನಾವು ಜಿಲ್ಲಾಧಿಕಾರಿಗಳಿಗೇನು ಮನವಿ ಮಾಡ್ಕೊತಾ ಇದ್ವಿ, ಪೂರ್ತಿ ಇಯರ್ ಓಪನ್ ಇರ್ಬೇಕು ಅನ್ನೋದು. ಯಾಕಂದ್ರೆ ಇದು ನೀವ್ ಹೇಳ್ದಂಗೆ ಬರೀ ಈ ಸಮಯದಲ್ಲಿ ಮಾತ್ರ ಮಾಡಬಾರ್ದು, ಪೂರ್ತಿ ವರ್ಷ ಓಪನ್ ಇದ್ರೆ ರೈತರಿಗೆ ಅನುಕೂಲ ಅಂತ ಹೇಳ್ತೀವಿ. ಅದಕ್ಕೆ ಸರ್ಕಾರಕ್ಕೆ ಏನ್ ಗಮನಕ್ಕೆ ತರಬೇಕು ಅದನ್ನ ತರ್ತೀನಿ. ಅದ್ರ ಜೊತೆಗೆ ಇನ್ನು ಬಟ್ ನಾವುಗಳು ಇಲ್ಲಿ ಲೋಕಲಿ ಈಗೇನ್ ಇದನ್ನ ಈ ಸಂಖ್ಯೆನ ಜಾಸ್ತಿ ಮಾಡಿಸ್ಕೊಳಕ್ಕೆ ಜೊತೆ ಕೆಲಸ ಮಾಡ್ತೀರಲ್ವಾ, ಮಾಡಲ್ವಾ? ಅಲ್ಲ, ಈ ಸೊಸೈಟಿಗಳನ್ನ ಮಾಡ್ತೀರಲ್ಲ, ಸೊ ಅವರಲ್ಲಿ ನಿಮ್ಗೆ ಅವ್ರ ಕೋಆಪರೇಟಿವ್ ಸೊಸೈಟಿಗಳನ್ನ ನೀವು ಕೇಳಿದ್ರೆ ಎಷ್ಟು ರೈತರು ಇರ್ತಾರೆ ಅನ್ನೋದು ನಿಮ್ಗೆ ಗೊತ್ತಾಯ್ತದೆ. ಅವ್ರಿಗೆ ರೈತರು ತಗೊಬಂದ್ ಹಾಕಕ್ಕೂ ಈಸಿ ಆಯ್ತದೆ. ಅದೊಂದು ನೀವು ಚೂರು ಗಮನ ಹರಿಸ್ಬೇಕಾಯ್ತದೆ. ಸತಿ ಈಗ ಅಲ್ಲಿಂದ ಇಲ್ಲಿಗೆ ತಗೊಳ್ಳೋಂಥದ್ದು, KR ಪೇಟೆಯಿಂದ ಇಲ್ಲಿಗೆ ಬಂದು ಕೊಡ್ತಾರೆ ಅನ್ನೋದು ಸುಮಾರು ಗೊಂದಲಗಳಾದವು ಲಾಸ್ಟ್ ಟೈಮು. ಅದನ್ನ ಯಾವುದೇ ಗೊಂದಲ ಆಗದೆ ಇದ್ದಂಗೆ ದೇವರು ಸುಖವಾಗಿ ನಡ್ಸ್ಕೊಡ್ಲಿ ನಿಮ್ಮ ಆಫೀಸು ಮತ್ತೆ ನಿಮ್ಮ ಏನ್ ಕಾರ್ಯಕ್ರಮ ಇದೆ ಅದನ್ನ ಅಂತ.